ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸ್ಯಾಂಡಲ್ವುಡ್ನ ಸ್ಟಾರ್ ನಟರು, ನಗುವಿನ ಒಡೆಯ, ಅಜಾತ ಶತ್ರು, ಅಭಿಮಾನಿಗಳ ದೇವರು, ಹೀಗೆ ನಾನಾ ಬಿರುದುಗಳನ್ನು ತಮ್ಮ ಮಡಿಲಿಗೇರಿಸಿಕೊಂಡು ಅಕಾಲಿಕವಾಗಿ ಅಗಲಿ ಕಣ್ಮರೆಯಾಗಿ ಇಂದಿಗೆ ಹತ್ತತ್ರ 2 ವರ್ಷ ಆಗ್ತಾ ಬಂತು. ಅವರು ಸಿನಿಮಾ ಹಾಗೂ ಸಾಮಾಜಿಕ ಕಳಕಳಿಯ ಮೂಲಕ ಕೋಟ್ಯಾಂತರ ಅಭಿಮಾನಿಗಳನ್ನು ಗಳಿಸಿಕೊಂಡಿದ್ದಾರೆ. ಅವರ ಹೆಸರಿನಲ್ಲಿ ಅವರ ಅಭಿಮಾನಿಗಳು ವಿಭಿನ್ನವಾದ ವಿಶೇಷವಾದ ಕಾರ್ಯಗಳನ್ನು ಕೈಗೊಳ್ಳುತ್ತಾ ಪುನೀತ್ ರಾಜ್ಕುಮಾರ್ ಅವರನ್ನು ಅಮರವಾಗಿಸಿದ್ದಾರೆ. ಅವರ ಕೋಟ್ಯಾಂತರ ಅಭಿಮಾನಿಗಳ ಸಾಲಿನಲ್ಲಿರುವ ಹೊರ ರಾಜ್ಯದ ಒಬ್ಬ ಯುವಕ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಪ್ರವಾಸ ಕೈಗೊಂಡಿದ್ದಾನೆ. ಇಂದು ವಿಜಯಪುರ ಜಿಲ್ಲೆಗೆ ಪ್ರವಾಸ ಬೆಳೆಸಿ ಮಾತನಾಡಿದ್ದಾನೆ. ನೀವು ನೋಡ್ತಿದ್ದೀರಲ್ಲ, ಈ ಫೋಟೋದಲ್ಲಿರುವ ಯುವಕನೇ ಇಂದು ವಿಜಯಪುರ ಜಿಲ್ಲೆಗೆ ಭೇಟಿ ಕೊಟ್ಟವರು. ಇವರ ಹೆಸರು ಮುತ್ತು ಸೆಲ್ವನ್, ಮೂಲತಃ ತಮಿಳುನಾಡಿನವರು. ಪುನೀತ್ ರಾಜ್ಕುಮಾರ್ ಅವರು ಅಗಲಿದ ನಂತರ ಅವರ ಹೆಸರಿನಲ್ಲಿ ಸೈಕಲ್ನಿಂದ ಜಗತ್ತು ಸುತ್ತುವ ಶಪಥ ಮಾಡಿದ್ದಾರೆ. ಈಗಾಗಲೇ 2 ವರ್ಷ 4 ತಿಂಗಳ ಪ್ರಯಾಣ ಮಾಡಿದ್ದಾರೆ. ಲಡಾಖ್, ಜಮ್ಮು ಕಾಶ್ಮೀರ್, ಕಾರ್ಗಿಲ್, ಗೋವಾ, ರಾಜಸ್ಥಾನ್ ಸೇರಿದಂತೆ 36,300 ಕಿಲೋಮೀಟರ್ ಹಾಗೂ 4 ದೇಶಗಳನ್ನು ಸುತ್ತಿ ವಿಜಯಪುರ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದಾರೆ.
ಸೊ ನಮಸ್ತೆ, ನಮ್ಮ ಹೆಸರು ಮುತ್ತು ಸೆಲ್ವನ್, ತಮಿಳುನಾಡು. ನಾನು ಅಪ್ಪು ಸರ್ ತೀರೋದ್ಮೇಲೆ ಒಂದು ತಿಂಗಳಲ್ಲಿ ಮೂರು ಸೈಕಲ್ ಎಲ್ಲ ರೆಡಿ ಆಗಿಬಿಟ್ಟು 3 ವರ್ಷ ಪ್ರಪಂಚ ಪ್ರಯಾಣ ಮಾಡ್ತೀನಿ. ಈಗ 2 ವರ್ಷ 4 ತಿಂಗಳಾಯ್ತು. ನಾನು 21 ಡಿಸೆಂಬರ್ 2021 ಟ್ರಾವೆಲ್ ಸ್ಟಾರ್ಟ್ ಮಾಡಿ ತಮಿಳುನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖ್ ಟು ಜಮ್ಮು ಕಾಶ್ಮೀರ್ ವಿಯಾ ಕಾರ್ಗಿಲ್ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ ಹೋಗಿ, ಈಗ ಕರ್ನಾಟಕ ಬಂದ್ರೆ. ಸೊ ಇಲ್ಲಿ ಎಲ್ಲ ಎಲ್ಲ ತಾಲೂಕು ಹೋಗಿ ಅಪ್ಪು ಸರ್ ಹೆಸರಲ್ಲಿ ನಾನು ಗಿಡ ಪ್ಲಾಂಟ್ ಮಾಡ್ತೀನಿ. ಈಗ ಬರೀ 5 ಲಕ್ಷ ಗಿಡ ಪ್ಲಾಂಟ್ ಮಾಡೋದು ಈ ಪ್ಲಾನ್ ಅಂಡ್ 3,51,000 ಗಿಡ ಪ್ಲಾಂಟ್ ಮಾಡಿ, ಬೆಳಗ್ಗೆ ಇಲ್ಲಿ ಸಿದ್ಧಲಿಂಗೇಶ್ವರ ಮಠ ಅಲ್ಲಿ ಕೂಡ ಪ್ಲಾಂಟ್ ಮಾಡಿ. ಸೊ ಈಗ ಇದು ಮೂರು Guinness world record. So 34,300 kilometre plus ನಾಲ್ಕು ದೇಶ, 1111 ದಿನ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗೆಸ್ಟ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ಅಂಡ್ ನಮ್ಮ ಸೈಕಲ್ ಟೋಟಲ್ 122 ಕೆಜಿ ವೆಯ್ಟ್.
ಸೈಕಲ್ನಲ್ಲಿ ಅಪ್ಪು ಸರ್ ಭಾವಚಿತ್ರದೊಂದಿಗೆ ಭಾರತ ದೇಶದ ಧ್ವಜ. ಅವರು ಬಳಸುವ ಸೈಕಲ್ ಯಾವುದೇ ಎಲೆಕ್ಟ್ರಿಕಲ್ ಸೈಕಲ್ ಅಲ್ಲ, ಸಾಮಾನ್ಯರು ಬಳಸುವ ಸೈಕಲ್ ಇದು. ದಿನಕ್ಕೆ ರಾಜ್ಯ ಹೆದ್ದಾರಿಯಲ್ಲಿ 30 ಕಿಲೋಮೀಟರ್, ರಾಷ್ಟ್ರೀಯ ಹೆದ್ದಾರಿಯಲ್ಲಿ 50 ಕಿಲೋಮೀಟರ್ ಚಲಿಸುತ್ತಾರೆ. 2025ಕ್ಕೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಪ್ರವಾಸ ಅಂತ್ಯ ಮಾಡುತ್ತೇನೆ ಅಂತಾರೆ ಮುತ್ತು ಸೆಲ್ವನ್ ಅವರು. ಕರ್ನಾಟಕದಲ್ಲಿ ಉತ್ತಮ ಪ್ರತಿಕ್ರಿಯೆ ಸಿಗುತ್ತಿದೆ, ಜನರು ಪ್ರೀತಿ ವಿಶ್ವಾಸವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ತಮ್ಮ ಮನದಾಳದ ಮಾತನ್ನು ಹೇಳ್ತಾರೆ ಈ ಅಪ್ಪು ಅಭಿಮಾನಿ. ಅವರ ಪ್ರಯಾಣ ಸುಖಕರವಾಗಲಿ. ಇಂತಹ ಅಪ್ಪಟ ಅಭಿಮಾನಿಗಳನ್ನು ಪಡೆದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಎಂದಿಗೂ ಅಜರಾಮರ.
ಮಲ್ಗೋದಕ್ಕೂ ಟೆಂಟ್, ಬೆಡ್ಶೀಟ್, ಊಟ ಸೆಲ್ಫ್ ಕುಕಿಂಗ್ ಮಾಡೋದಕ್ಕೂ ಗ್ಯಾಸ್ ಎಲ್ಲ ಒಳಗಡೆ ಇರುತ್ತೆ. ಮಾಮೂಲು ಸೈಕಲ್, ಗೇರ್, ಎಲೆಕ್ಟ್ರಿಕ್ ಇದು ಇಲ್ಲ. ಸೊ ಅದಕ್ಕೋಸ್ಕರ ಲಿಗ್ ಮಿಷನ್ ಆಫ್ ಇಂಡಿಯಾ ಒಂದು ರೆಕಾರ್ಡ್. ಪ್ಲಸ್ ಇದು ಬರೇ ತುಂಬಾ ಟೈರ್ಸ್ ಚೇಂಜ್ ಮಾಡಿದಕ್ಕೋಸ್ಕರ ಮೋಸ್ಟ್ ಟೈರ್ಸ್ ಚೇಂಜ್ ಟ್ರಾವೆಲ್.
ಸೊ ಇದೆಲ್ಲ ಇದಕ್ಕೂ ಎವಿಡೆನ್ಸ್ಗೆ ನಾನು DC sir ಕಡೆ ಭೇಟಿ ಮಾಡಿ ಅವ್ರದ್ದು ಎವಿಡೆನ್ಸ್ಗೆ ಸೈನ್ ತಗೊಳಕ್ಕೋಸ್ಕರ ಇಲ್ಲಿ ಬಂದಾಯಿತು. ಸೊ ಎಲ್ಲ ಕಡೆ ನಮ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಈಗ ಬಿಟ್ಟು ನಾನು ನೆಕ್ಸ್ಟ್ ಪಾಂಡಿಚೇರಿ ಹೋಗಿ Nepal via Chhattisgarh, Nepal to Vietnam via Nagaland, Vietnam to Bangkok, Thailand, Bangladesh, Bangladesh to Delhi. 2025ರಲ್ಲಿ ನಾನು ಜನವರಿ 5 ಟ್ರಾವೆಲ್ ಎಂಡ್ ಮಾಡ್ತೇನೆ. ಆ್ಯಂಡ್ ಜನವರಿ 15 ನಾನು ಅಪ್ಪು ಸರ್ ಸಮಾಧಿಯಲ್ಲಿ ಫ್ಲಾಗ್ ಎಲ್ಲ ಬಿಚ್ಬಿಟ್ಟು ನಾನು ಅವರ ಹೆಸರಲ್ಲಿ ಬರೀತೀನಿ ಪುಸ್ತಕ ಪಬ್ಲಿಷ್ ಮಾಡಿ ಟ್ರಾವೆಲ್ ಪೂರ್ತಿ ಮಾಡ್ತೇನೆ. ಸೊ ಈ ಪ್ರಯಾಣದಲ್ಲಿ ನಮ್ಗೆ ಎಲ್ಲ ಕಡೆ ಚೆನ್ನಾಗಿ ಸಪೋರ್ಟ್ ಕೊಡ್ತಾರೆ. ಮೇಯ್ನ ಕರ್ನಾಟಕ ಅಲ್ಲಿ ಹೇಳಕ್ಕೆ ಬೇಡ, ಅಪ್ಪು ಸರ್ದು ಅಭಿಮಾನಿಗಳು ತುಂಬಾ ಇರ್ತಾರೆ. ನಮ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಊಟ ವ್ಯವಸ್ಥೆ, ಮಲಗೋದಕ್ಕೆ ಎಲ್ಲಾಮೇ ನಮ್ಗೆ ಚೆನ್ನಾಗಿ ಇದು ಮಾಡ್ತಾರೆ. ಸೊ ಈ ಟೈಮಲ್ಲಿ ನಾನು ಕರ್ನಾಟಕ ಪೊಲೀಸ್ಗೂ ನಮ್ಗೆ ತುಂಬ ಧನ್ಯವಾದಗಳು. ಯಾಕೆಂದ್ರೆ ನಾನು ಇಷ್ಟ ಸಪೋರ್ಟ್ ಅವ್ರ ಕಡೆಯಿಂದ ಬರ್ತದೆ ನಮ್ಗೆ ಎಕ್ಸ್ಪೆಕ್ಟೇಷನ್ನೇ, ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅಷ್ಟು ದೂರ ಸಪೋರ್ಟ್ ಕೊಡ್ತಾರೆ. ಸೊ ಈ ಪ್ರಯಾಣ ಸುಖಕರವಾಗಲೇ ಪ್ಲಸ್ ಪ್ರಾರ್ಥನೆ ಚೆನ್ನಾಗಿ ಮೂಡಿಸ್ಬೇಕು ಅನ್ನೋ ಪ್ರಾರ್ಥನೆ ಮಾಡಿದ ತುಂಬ ಜನ ಅವ್ರಿಗೂ ನಮ್ದು ತುಂಬ ಧನ್ಯವಾದಗಳು.
ಈಗ ಎಷ್ಟು ಕೆಜಿ ಸೈಕಲ್ ವೇಟ್ ಇರ್ತದೆ?
ಅಣ್ಣ, ಇದು ಆ್ಯಕ್ಚುಲ ಟ್ರಾವೆಲ್ ಸ್ಪಾನ್ಸರ್ ಇದು ಇಲ್ಲ, ಪೀಪಲ್ ಎಲ್ಲ ಸಪೋರ್ಟ್ ಮಾಡ್ತಾರಲ್ವ, ಅದರಲ್ಲಿ ನಾನು ಹೋದೇನೆ. ಮಲ್ಗೋದೆಲ್ಲ ಪೆಟ್ರೋಲ್ ಪಂಪ್, ಊಟ ಎಲ್ಲ ಸೆಲ್ಫ್ ಕುಕಿಂಗ್. ಸೊ ಒಳಗಡೆ ಟೆಂಟ್, ಬೆಡ್ಶೀಟ್, ಗ್ಯಾಸ್, ಬಟ್ಟೆ, ಸೈಕ್ಲಿಂಗ್ ಕಿಟ್, ಪಂಚರ್ ಆಗಿ ಅಂದ್ರೆ ಅದು ರೆಡಿ ಮಾಡೋದಕ್ಕೆ ಕಿಟ್, ರಿಪೇರ್ ಆಗಿ ಅಂದ್ರೆ ಟೂಲ್ಸ್ ಕಿಟ್, ಎಮರ್ಜೆನ್ಸಿ ಕಿಟ್ ಎಲ್ಲ ಇರುತ್ತೆ. ಸೊ ಇದು ಟೋಟಲ್ ಸೈಕಲ್ದು ವೆಯ್ಟ್ ಟೋಟಲ್ 122 ಕೆಜಿ, ಬ್ಯಾಕ್ ಸೈಡ್ 94 ಕೆಜಿ, ಮುಂಚೆ 8 ಕೆಜಿ, ಸೈಕಲ್ 20 ಕೆಜಿ. ಮಾಮೂಲು ಸೈಕಲ್ ಅಣ್ಣ, ಗಿಯರ್ ಎಲೆಕ್ಟ್ರಿಕ್ ಇದು ಇಲ್ಲ. ನ್ಯಾಷನಲ್ ಹೈವೇಸ್ ಮೇಲೆ ಒಂದ್ ಗಂಟೆಗೆ 5 ಕಿಲೋಮೀಟರ್ ಕೆಪಾಸಿಟಿ, ಮ್ಯಾಕ್ಸಿಮಮ್ ಕೆಪಾಸಿಟಿ. ಒಂದ್ ದಿನಕ್ಕೆ ನ್ಯಾಷನಲ್ ಹೈವೇಸ್ ಅಲ್ಲಿ ಟ್ರಾವೆಲ್ ಮಾಡಿ ಅಂದ್ರೆ 50 ಕಿಲೋಮೀಟರ್ ಆಗುತ್ತೆ. ಸ್ಟೇಟ್ ಹೈವೇಸ್ ಅಲ್ಲಿ ಟ್ರಾವೆಲ್ ಮಾಡಿ ಅಂದ್ರೆ 30 ಕಿಲೋಮೀಟರ್ ಆಗುತ್ತೆ. ಅಂಡ್ ಸ್ವಲ್ಪ ಹಿಲ್ಲಿ ಏರಿಯಾಸ್ ಅಂದ್ರೆ ಒಂದ್ ಗಂಟೆಗೆ 1 ಕಿಲೋಮೀಟರ್ ಕೆಪಾಸಿಟಿ ಅಣ್ಣ, ಒಂದ್ 10 ಕಿಲೋಮೀಟರ್ ಆಗುತ್ತೆ ಒಂದ್ ದಿನಕ್ಕೆ.
ಇದು ಒಂದೇ ಸೈಕಲ್ ಮೇಲೆ ಜರ್ನಿ ಮಾಡಿದ್ರ ಮತ್ತೆ?
ಇಲ್ಲ ಅಣ್ಣ, ಈಗ ಬರೀ ನಾನು ನಾಲ್ಕು ಸೈಕಲ್ ಚೇಂಜ್ ಮಾಡಿ, ಒಂದು ಡೆಲ್ಲಿಯಲ್ಲಿ ಮಿಸ್ ಆಯ್ತು, ಇನ್ನೊಂದು ಜಮ್ಮು ಅಲ್ಲಿ ಟೆರರಿಸ್ಟ್ ಅಟ್ಯಾಕ್ ಟೈಮಲ್ಲಿ ಲಾಕ್ ಆಯ್ತು, ಮೂರು ಮಹಾರಾಷ್ಟ್ರ ಅಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು. ಆಮೇಲೆ ಪುನೀತ್ ಸರ್ ಅವ್ರದ್ದು ಹೆಂಡತಿಗೆ ಗೊತ್ತಾಗಿ ನಮ್ಮ ಇನ್ವೈಟ್ ಮಾಡಿ ಅವರು ಗಿಫ್ಟ್ ಮಾಡಿದ್ದು ಸೈಕಲ್ ಇದು. ಪ್ಲಸ್ ನಮ್ಮ ಪ್ರೀತಿ ನೋಡಿ ಅಪ್ಪು ಸರ್ ಜೇಮ್ಸ್ ಫಿಲ್ಮ್ ಹಾಕಿದ್ದು ಗ್ಲಾಸ್ ಎಲ್ಲ ಕೂಡ ಗಿಫ್ಟ್ ಕೊಟ್ಟಿದ್ದಾರೆ. ಅಂಡ್ ಈ ಟಿ ಶರ್ಟ್ ಕೂಡ ಅವರೇ ಕೊಟ್ಟಿದ್ದಾರೆ. ನನ್ನ ಸೆಂಟಿಮೆಂಟ್ಗೋಸ್ಕರ ನಾನು ಇದೇ ಕರ್ನಾಟಕ ಪೂರ್ತಿ ನಾನು ಇದೇ ಮಾಡಿ ಯೂಸ್ ಮಾಡಿ ಅಣ್ಣ.
ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಮುತ್ತು ಸೆಲ್ವಣ್ಣ, ಪೊಲ್ಲಾಚಿ ತಾಲೂಕು, ಕೊಯಮತ್ತೂರು ಡಿಸ್ಟ್ರಿಕ್ಟ್, ತಮಿಳುನಾಡು ಸ್ಟೇಟ್ ಅಣ್ಣ.